ಮೂಲಕ ಭಯೋತ್ಪಾದಕರಿಗೆ ಹಣ ಹೋಗ್ತಾ ಇತ್ತು, ಆ ಹಣದ ಒಂದು ಪೂರೈಕೆಯನ್ನು ಸಂಪೂರ್ಣವಾಗಿ ಸ್ಥಗಿತ ಆಗಿದೆ ಅನ್ನುವಂಥ ಮಾತನ್ನ ತಾವು ಈ ದೇಶದ ಜನತೆಗೆ ಹೇಳಿದ್ರಿ. ನಾವೆಲ್ಲ ಭಾರತೀಯರನ್ನು ನಂಬ್ಕೊಳ್ತು, ನಂಬ್ಕೊಂಡು ನಾವೇನ್ ಮಾಡ್ತು? ಹೌದು, ಜಮ್ಮು ಕಾಶ್ ಕಾಶ್ಮೀರದಲ್ಲಿ ಶಾಂತಿ ನೆಲೆಸಿರ್ಬೋದು, ಕಾಶ್ಮೀರದಲ್ಲಿ ಅಲ್ಲಿನ ಏನು ಕಾಶ್ಮೀರದ ಏನು ಸೌಂದರ್ಯ ಇದೆ ಅದನ್ನ ಸವಿಬಹುದು, ನಮ್ಗೇನು ಸಮಸ್ಯೆ ಇಲ್ಲ, ಯಾವುದು ಭಯೋತ್ಪಾದಕರು ಇರ್ಬೋದು, ಪಾಕಿಸ್ತಾನದ ಯಾವುದೇ ಆಗಂತುಕರಿಂದ ನಮ್ಗೆ ಸಮಸ್ಯೆ ಇಲ್ಲ ಅನ್ನುವಂತ ಒಂದು ನಿರಾಳ ಮನಸ್ಸಿನಿಂದ ಅದೆಷ್ಟೋ ಜನ ಸುಮಾರು ಎರಡು ವರ್ಷಗಳಿಂದ ಈಚೆ ಪಾಕಿಸ್ತಾನ ಏನು ಜಮ್ಮು ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ. ಅವರಲ್ಲೊಂದು ಭಾವನೆ ಇತ್ತು, ನಮ್ಮನ್ನು ಯಾರು ಏನು ಸಮಸ್ಯೆ ಮಾಡುವುದಿಲ್ಲ ಅಂತ ಹೇಳಿ. ಆದ್ರೆ ನಾನು ನರೇಂದ್ರ ಮೋದಿ ಅವರಿಗೆ ಒಂದು ಸ್ಪಷ್ಟವಾದ ಪ್ರಶ್ನೆಯನ್ನ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನರಂತ ಇರುವಂತ ಏನು ಪೆಹಲ್ಗಾಂವ್ನಲ್ಲಿ ಒಬ್ಬರೇ ಒಬ್ಬ ಸೈನಿಕರನ್ನು ತಾವು ನಿಯೋಜನೆ ಮಾಡ್ತಾ ಇದ್ದಂತ ಉದ್ದೇಶ ಏನು? ಇವತ್ತು ಎಲ್ಲಾದ್ರೂ ಒಂದು ಊರಿನಲ್ಲಿ ಒಂದು ಸಣ್ಣ ಹಬ್ಬ ಆದ್ರೆ, ಒಂದು ಕ್ರಿಕೆಟ್ ಮ್ಯಾಚ್ ಆದ್ರೆ, ಒಂದು ವಾಲಿಬಾಲ್ ಮ್ಯಾಚ್ ಆದ್ರೆ, ಇಲ್ಲ ಬೇರೆ ಏನು ಸಾಂಸ್ಕೃತಿಕ ಕಾರ್ಯಕ್ರಮ ಆದ್ರೆ ನಾವು ಪರ್ಮಿಷನ್ ತಗೊಳ್ಳಿ ತಗೊಳ್ಳದೆ ಎದುರ್ಕೊಳ್ಳೋದು ಇಬ್ಬರು ಪೊಲೀಸರು ಬರ್ತಾರೆ. ಯಾಕಂತ ಹೇಳಿದ್ರೆ ಎಲ್ಲೋ ಏನೋ ಸಮಸ್ಯೆ ಆಗ್ಬೋದು, ರಕ್ಷಣೆ ಕೊಡ್ಬೇಕು ಅಂತ ಹೇಳಿ. ಜಮ್ಮು ಕಾಶ್ಮೀರದಂತ ಅತ್ಯಂತ ಸೂಕ್ಷ್ಮ ಪ್ರದೇಶದಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಜನ ಒಂದು ಕಣಿವೆಯ ಎತ್ತರದಲ್ಲಿರುವಂತಹ ಪೆಹಲ್ಗಾಂವ್ನಲ್ಲಿ ಅತ್ಯಂತ ಸಂತೋಷದಿಂದ ಮೈಮರೆತು ಅವರ ಸೌಂದರ್ಯವನ್ನು ಸವಿಯುವಾಗ ನಾಲ್ಕು ಜನ ಆಗಂತುಕರು ಬಂದು, ಭಯೋತ್ಪಾದಕರು ಬಂದು ಅವ್ರ ಮೇಲೆ ದಾಳಿ ಮಾಡುವಾಗ ಒಬ್ಬರೇ ಒಬ್ಬ ಪೊಲೀಸ್ ಅಥವಾ ಒಬ್ಬರೊಂದು ಮಿಲಿಟರಿ ಇಲ್ಲ ಅಂತ ಹೇಳಿದ್ರೆ ನೂರಕ್ಕೆ ನೂರು ಇದು ಕೇಂದ್ರ ಸರ್ಕಾರದ ವೈಫಲ್ಯ ಅಂತ ಹೇಳಲಿಕ್ಕೆ ನಾನು ಸ್ಪಷ್ಟವಾಗಿ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ಈ ಪ್ರಶ್ನೆಯನ್ನು ಕೇಳಲಿಕ್ಕೆ ಹೇಳಿ ಹೇಳಿ ಕೇಳಲಿಕ್ಕಿಲ್ಲ ಅನ್ನುವಂತ ಒಂದು ನೈತಿಕತೆ ನರೇಂದ್ರ ಮೋದಿ ಅವರಿಗೆ, ಬಿಜೆಪಿ ಅವರಿಗೆ ಇಲ್ಲ. ಅವರು ಮಾತಾಡೋದು ಕೂಡ ಹೇಳುದು, ನಾವು ಫೇಸ್ಬುಕ್ ನಲ್ಲೋ ವಾಟ್ಸ್ಆಪ್ ನಲ್ಲೋ ಇಂಥ ಪ್ರಶ್ನೆಗಳನ್ನು ಕೇಳಿದಾಗ ಅವ್ರು ಹೇಳುದು, ನೀವು ರಾಷ್ಟ್ರದ ಭದ್ರತೆಯ ಬಗ್ಗೆ ಮಾತಾಡಬಾರ್ದು, ಈ ಸಂದರ್ಭದಲ್ಲಿ ಬಿಜೆಪಿ ಜೊತೆ ನಿಲ್ಬೇಕು, ಸರ್ಕಾರ ಜೊತೆ ನಿಲ್ಬೇಕು. ಖಂಡಿತ ಇದು ರಾಷ್ಟ್ರದ ಭದ್ರತೆಯ ವಿಚಾರ ಹೌದು, ಇದು ಸರ್ಕಾರ ಜೊತೆ ನಿಲ್ಬೇಕು. ಆದ್ರೆ ಏನು ಅಮಾಯಕ ಇಪ್ಪತ್ತಾರು ಜನ ಸತ್ತಿದ್ದಾರಲ್ಲ, ಆ ಸಾವಿಗೆ ಹೊಣೆ ಯಾರು ಎನ್ನುವುದನ್ನ ನಾವು ಸ್ಪಷ್ಟವಾಗಿ ಕೇಳಲೇಬೇಕು. ಇವತ್ತು ನೀಚ ಪಾಕಿಸ್ತಾನದವ್ರು ನಮ್ಮ ಮೇಲೆ ದಾಳಿ ಮಾಡಿ ನಮ್ಮ ಇಪ್ಪತ್ತಾರು ಜನರನ್ನ ಅವರ ಭಯೋತ್ಪಾದಕರು ಕೊಂದಿರ್ಬೋದು. ಈ ಪ್ರಶ್ನೆಯನ್ನ ಪಾಕಿಸ್ತಾನದ ಮೇಲೆ ಕೇಳಲಿಕ್ಕೆ ಆಗುದಿಲ್ಲ. ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಬಹುದು, ಅವರಿಗೆ ರಾಜತಾಂತ್ರಿಕವಾದಂತ ಎಲ್ಲ ಏನು ಸವಲತ್ತುಗಳು ಉಂಟು, ಅದನ್ನ ಬಂದ್ ಮಾಡುವುದು ಬಿಟ್ರೆ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ ಕೊಡಬೇಕಾದಂತ ಒಂದು ದಾಯಿತ್ವ ಇರುವಂತ ವ್ಯಕ್ತಿ ಇದ್ರೆ ಅದು ನರೇಂದ್ರ ಮೋದಿ ಹಾಗೂ ಅವರ ಸರ್ಕಾರ. ಭಾರಿ ಬೇಸರ ಆಗ್ತದೆ. ಇವತ್ತು ಇಪ್ಪತ್ತಾರು ಜನ ಸತ್ತಿದ್ದಾರೆ. ಸತ್ತಾಗ ನರೇಂದ್ರ ಮೋದಿ ಅವರು ಸೌದಿ ಅರೇಬಿಯಾದಲ್ಲಿ ಪ್ರವಾಸದಲ್ಲಿದ್ದರು. ಅವರಿಗೆ ವಿಷಯ ಹೋಗ್ತದೆ, ನಮ್ಗೆಲ್ಲ ಅನಿಸ್ತು, ಟಿವಿಯಲ್ಲಿ ಬಂತು ನರೇಂದ್ರ ಮೋದಿ ಅವರು ಸೌದಿ ಅರೇಬಿಯಾದಿಂದ ಹೊರಟಿದ್ದಾರೆ, ಭಾರತ್ ಭಾರತಕ್ಕೆ ಬರ್ತಾರೆ ಅಂತ ಹೇಳಿ. ನನ್ನನ್ನು ಸೇರಿ ಎಲ್ಲರೂ ನಾವು ಆಲೋಚನೆ ಮಾಡ್ತು, ನೇರ ಏರ್ಪೋರ್ಟ್ ಅಲ್ಲಿ ಇಳಿದ ಕೂಡಲೇ ನರೇಂದ್ರ ಮೋದಿ ಸಭೆ ಮಾಡಬಹುದು, ಜಮ್ಮು ಕಾಶ್ಮೀರಕ್ಕೆ ಹೋಗ್ಬೋದು, ಮಿಲಿಟರಿಯ ಏನು ಮುಖ್ಯಸ್ಥರಿದ್ದಾರೆ ಅವರನ್ನು ಕರೆದು ಸಭೆ ಮಾಡಬಹುದು ಅಂತ ಹೇಳಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅದು ಯಾವ್ದೂ ಮಾಡಲಿಲ್ಲ. ಏನು ಸೌದಿ ಅರೇಬಿಯಾದಿಂದ ನೇರವಾಗಿ ಫ್ಲೈಟ್ ಅಲ್ಲಿ ಇಳಿದಂತ ನರೇಂದ್ರ ಮೋದಿ ಅವರು ಬಿಹಾರಕ್ಕೆ ಹೋಗಿ ಭಾಷಣ ಮಾಡ್ತಾರೆ. ಬಂಧುಗಳೇ, ಇಂಥ ಕೆಟ್ಟ ಪ್ರಧಾನಿ ಇಂಥ ಕೆಟ್ಟ ಪ್ರಧಾನಿ ಈ ದೇಶದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಿಜವಾಗಿ ನೈತಿಕತೆ ಸಿದ್ಧಾಂತ ಇದ್ದಂತ ಪ್ರಧಾನಿ ಆಗಿದ್ರೆ, ದೇಶದ ಜನರ ಬಗ್ಗೆ ಪ್ರೀತಿ ಇದ್ದಂತ ಪ್ರಧಾನಿ ಆಗಿದ್ರೆ ನೇರವಾಗಿ ಜಮ್ಮು ಕಾಶ್ಮೀರಕ್ಕೆ ಹೋಗ್ಬೇಕಾಗಿತ್ತು. ಆದ್ರೆ ಆ ಕೆಲಸವನ್ನ ಮಾಡಿದವರು ನಮ್ಮ ವಿರೋಧ ಪಕ್ಷ ನಾಯಕರಾದ ರಾಹುಲ್ ಗಾಂಧಿ ಅಂತ ಹೇಳಲಿಕ್ಕೆ ನಮ್ಗೆ ಭಾರಿ ಹೆಮ್ಮೆ ಅನಿಸ್ತದೆ. ರಾಹುಲ್ ಗಾಂಧಿ ಅವರು ಕಾಶ್ಮೀರಕ್ಕೆ ಹೋಗ್ತಾರೆ, ಅಲ್ಲಿನ ಆಸ್ಪತ್ರೆಗಳಿಗೆ ಭೇಟಿ ಕೊಡ್ತಾರೆ, ಅಲ್ಲಿ ಏನು ಗಾಯಾಳುಗಳಿದ್ದಾರೆ ಅವರನ್ನು ಪರಿಚಯಿಸುವಂತ, ಅವರನ್ನು ಉಪಚರಿಸುವಂತ ಕೆಲಸವನ್ನು ಮಾಡ್ತಾರೆ. ಇದಕ್ಕೆ ಹೇಳುವಂತದ್ದು ಮಾನವೀಯತೆ ಅಂತ ಹೇಳಿ. ನರೇಂದ್ರ ಮೋದಿ ಅವರಿಗೆ ಅದೇನು ಬೇಡ. ಆ ಇಪ್ಪತ್ತಾರು ಜನ ಏನು ಸತ್ತಿದ್ದಾರೆ ಅವರ ಸಾವಿನ ಜೊತೆ ನಾಳೆ ನಡೆಯುವಂತ ಬಿಹಾರ, ತಮಿಳುನಾಡಿನ ಚುನಾವಣೆಯನ್ನು ಮಾಡಲಿಕ್ಕೆ ನರೇಂದ್ರ ಮೋದಿ ಅವರು ಹೊರಟಿದ್ದಾರೆ ಬಿಟ್ರೆ ಬಿಜೆಪಿ ಅವರಿಗೆ ಬೇರೆ ಯಾವುದೇ ಅಜೆಂಡಾ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇನ್ನು ದೇಶದ ಆಂತರಿಕತೆ ಬಗ್ಗೆ, ದೇಶದ ಭದ್ರತೆಯ ಬಗ್ಗೆ, ದೇಶದ ಅಖಂಡತೆಯ ಬಗ್ಗೆ ಅವರು ಮಾತಾಡ್ತಾರೆ. ಇವತ್ತೇನಾದ್ರೂ ನಲವತ್ತೇಳರಂದು ಸ್ವಾತಂತ್ರ್ಯ ಸಿಕ್ಕಿ ಇವತ್ತಿನ ತನಕ ದೇಶ ಅತ್ಯಂತ ಸುಭಿಕ್ಷವಾಗಿ, ಸದೃಢವಾಗಿ, ಯಾವುದೇ ಸಮಸ್ಯೆ ಇಲ್ಲದ ದೇಶ ಇದೆ ಅಂತ ಹೇಳಿದ್ದಕ್ಕೆ ಅತ್ಯಂತ ದೊಡ್ಡ ನಾಯಕ ನಾಯಕತ್ವ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ನ ನಾಯಕತ್ವ.
ಇವತ್ತು ಕೇಂದ್ರ ಸರ್ಕಾರ ಅವರ ಒಂದು ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ಒನ್ ಆರ್ಟಿಕಲ್ ಆದಮೇಲೆ ಇವತ್ತು ಅಲ್ಲಿಯ ಇಂಟೆಲಿಜೆನ್ಸಿ ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತ ಹೇಳಬೇಕಾಗತ್ತೆ. ಬಹುಶಃ ಇಲ್ಲಿನ ಜನ ಅಲ್ಲಿಗೆ ಹೋಗಿ ಬಹಳ ಘಟನೆ ಆದಂಥ ಸಂದರ್ಭದಲ್ಲಿ ನೋಡಿದಾಗ ಪಾಕಿಸ್ತಾನದ ಭಯೋತ್ಪಾದನೆ ಎಲ್ಲೋ ಒಂದು ಕಡೆ ಅವರು ನುಣುಚಿ ನಮ್ಮ ಕಾಶ್ಮೀರದೊಳಗೆ ಬಂದಿದ್ರಿಂದ ಇವತ್ತು ಈ ಘಟನೆ ಆಗಿದೆ. ರಕ್ಷಣಾ ಕೆಲಸ ಸರಿಯಾಗಿ ಮಾಡದೆ ವಿಫಲ ಆದ್ರಿಂದ ಈ ಘಟನೆ ಆಗಿದೆ. ನಾವು ಕಾಂಗ್ರೆಸ್ ಅವರು ಖಂಡಿಸ್ತೇವೆ. ಮುಂದೆ ಇಂಥ ಪರಿಸ್ಥಿತಿ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಸರ್ಕಾರದ ಒಟ್ಟಿಗೆ ನಾವು ಯಾವುದೇ ರೀತಿಯಲ್ಲಿ ಈ ಕಾನೂನು ಕ್ರಮ ಕೈಗೊಂಡದಕ್ಕೆ ಕಾಂಗ್ರೆಸ್ನ ಬೆಂಬಲ ಇದೆ ಅಂತ ಹೇಳಿ ಮುಂದಿನ ದಿನ ಇನ್ನೂ ದೊಡ್ಡ ರೀತಿಯ ಹೋರಾಟವನ್ನು ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿ ಈ ದೀಪ ಹಚ್ಚುವ ಮೂಲಕ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರುತ್ತೇವೆ.